ಬೆಳಿಗ್ಗೆ ಕಾಫಿಗೆ ಪರ್ಯಾಯವಾಗಿ ದೇಹಕ್ಕೆ ಶಕ್ತಿ ನೀಡುವ ಒಂಬತ್ತು ನೈಸರ್ಗಿಕ ಪಾನೀಯಗಳಿವು. ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿಯನ್ನು ಕುಡಿಯೋದು ಬಹುತೇಕ ಜನರ ದಿನಚರಿಯಾಗಿ ಬಿಟ್ಟಿದೆ. ಆದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕಾಫಿಯನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಕೆಫೆನ್ ಅಂಶ ಲಭಿಸುತ್ತೆ. ಇದು ದೇಹದಲ್ಲಿ ಡಿಹೈಡ್ರೇಷನ್ ಉಂಟು ಮಾಡುತ್ತೆ. ಕಾಫಿ ಕುಡಿಯೋದು ದೇಹದ ನೈಸರ್ಗಿಕ ಎನರ್ಜಿ ಲೆವೆಲ್ ಮೇಲೆ ಅವಲಂಬಿತವಾಗುತ್ತೆ. ದಿನವಿಡೀ ನಾವು ಉತ್ಸಾಹದಿಂದ ಇರಲಿಕ್ಕೆ ಕಾಫಿ ಅಥವಾ ಚಹಾಗಳಿಗೆ ಅವಲಂಬಿತರಾಗಬೇಕಿಲ್ಲ. ಬದಲಾಗಿ ನೈಸರ್ಗಿಕವಾಗಿ ದೇಹಕ್ಕೆ ಶಕ್ತಿ ತುಂಬುವ ಹಲವಾರು ಪಾನೀಯಗಳನ್ನು ನಾವು ಕುಡಿಯಬಹುದು. ಆ ಪಾನೀಯಗಳ ಪಟ್ಟಿ ಇಲ್ಲಿದೆ. ನಿಂಬೆ ರಸ ಮತ್ತು ಜೇನುತುಪ್ಪ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಹದ ಬಿಸಿ ನೀರಿನಲ್ಲಿ ನಿಂಬೆ ರಸದೊಂದಿಗೆ ಒಂದು ಚಮಚ ಜೇನುತುಪ್ಪವನ್ನ ಬೆರೆಸಿ ಕುಡಿಯಬೇಕು. ಇದು ದೇಹವನ್ನ ಡಿಟಾಕ್ಸ್ ಮಾಡಿ ಜೀರ್ಣಕ್ರಿಯೆಯನ್ನ ಉತ್ತೇಜಿಸುತ್ತೆ. ಇನ್ನು ಚಿಯಾ ಬೀಜ ಪಾನೀಯ. ಚಿಯಾ ಬೀಜಗಳಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಮ್ಲಗಳು ಹಾಗೆ ನಾರು ಮತ್ತು ಪ್ರೋಟೀನ್ ಅಂಶ ಇರುತ್ತೆ. ನೀರಲ್ಲಿ ನೆನೆಸಿದ ಬೀಜಗಳಿಗೆ ನಿಂಬೆ ರಸ ಅಥವಾ ತೆಂಗಿನಕಾಯಿ ನೀರಿನೊಂದಿಗೆ ಸೇರಿಸಿದ್ರೆ ಹದವಾದ ಶಕ್ತಿವರ್ಧಕ ಪಾನೀಯ ಸಿದ್ಧವಾಗುತ್ತೆ. ಇನ್ನು ಖರ್ಜೂರ ಮತ್ತು ಬಾದಾಮಿ. ಎರಡರಿಂದ ಮೂರು ಖರ್ಜೂರ, ಒಂದು ಹಿಡಿ ನೆನೆಸಿದ ಬಾದಾಮಿಯನ್ನ ಸೇವಿಸುವಂಥದ್ದು ಬಹಳನೇ ಒಳ್ಳೆಯದು. ಇನ್ನು ನೆಲ್ಲಿಕಾಯಿ ಅಂದ್ರೆ ಆಮ್ಲದ ಜ್ಯೂಸ್. ಆಮ್ಲದ ಜ್ಯೂಸ್ನಲ್ಲಿ ವಿಟಮಿನ್ ಸಿ ಹೆಚ್ಚಿರುವ ಕಾರಣ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಇನ್ನು ತಾಜಾ ಹಣ್ಣುಗಳ ಸ್ಮೂದಿ. ಬಾಳೆಹಣ್ಣು, ಬೆರ್ರಿ ಹಣ್ಣುಗಳು ಹಾಗೆ ಕಡಲೆ ಬೀಜ ಇವುಗಳನ್ನ ಮಿಶ್ರಣ ಮಾಡಿ ಸ್ಮೂತಿಯನ್ನ ತಯಾರಿಸಿ ಕುಡಿಯಿರಿ. ಇದು ಪೌಷ್ಟಿಕ ಸಮೃದ್ಧಿಯಾಗಿರುವಂತಹ ಸ್ಮೂತಿಯಾಗಿದ್ದು ಬೆಳಗಿನ ಚೈತನ್ಯವನ್ನ ಉತ್ತಮವಾಗಿ ಹೆಚ್ಚಿಸುತ್ತೆ. ಇನ್ನು ತೆಂಗಿನಕಾಯಿ ನೀರು, ಪುದೀನ. ತೆಂಗಿನ ನೀರು ದೇಹವನ್ನ ರಿಫ್ರೆಶ್ ಮತ್ತು ಹೈಡ್ರೇಟ್ ಮಾಡುವುದರೊಂದಿಗೆ ಆಯಾಸವನ್ನ ಕೂಡ ಇದು ತಡೆಯುತ್ತೆ. ಪೊಟ್ಯಾಷಿಯಂ ಮತ್ತು ಎಲೆಕ್ಟ್ರೋಲೈಟ್ಗಳಿಂದ ಸಮೃದ್ಧವಾಗಿರುವ ತೆಂಗಿನ ನೀರಿಗೆ ಪುದೀನ ಅಥವಾ ತುಳಸಿ ಎಲೆ ಸೇರಿಸಿ ಕುಡಿಯೋದ್ರಿಂದ ದೇಹಕ್ಕೆ ತಾಜಾ ಉತ್ಸಾಹವನ್ನ ಇದು ಹೆಚ್ಚಿಸುತ್ತೆ. ಇನ್ನು ಅರಿಶಿಣದ ಹಾಲು. ಕಾಫಿಗೆ ಪರ್ಯಾಯವಾಗಿ ಅರಿಶಿನ ಹಾಲು ಕುಡಿಯುವ ಅಭ್ಯಾಸ ಒಳ್ಳೆಯದು. ಅರಿಶಿಣದಲ್ಲಿ ಆಂಟಿ ಇಂಟಿಫ್ಲಾಂಟಿಮೆಂಟ್ ಗುಣ ಇರೋದ್ರಿಂದ ಬಿಸಿ ಹಾಲಿಗೆ ಅರ್ಧ ಚಮಚ ಅರಿಶಿಣ ಹಾಗೆ ಒಂದು ಚಿಟಿಕೆ ಕಾಳು ಮೆಣಸನ್ನ ಸೇರಿಸಿ ಕುಡಿಯೋದ್ರಿಂದ ಇದು ದೇಹಕ್ಕೆ ಉತ್ತಮ ಪ್ರಯೋಜನಕಾರಿ. ಇನ್ನು ಹರ್ಬಲ್ ಟೀ, ಉದಾಹರಣೆಗೆ ಅಶ್ವಗಂಧ, ತುಳಸಿ, ಬ್ರಾಹ್ಮಿ ಟೀ, ಬೀಟ್ರೂಟ್, ಸೇಬು ಹಾಗೆ ಶುಂಠಿ ಜ್ಯೂಸ್.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.